ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ beats of India Kannada channel ನ ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನ ಅಂದ್ರೆ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದ ದಿನ. ಇವತ್ತಿನ ದಿನ ಪುಬ್ಬ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಚಂದ್ರನು ನಿಮ್ಮ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಸ್ವಲ್ಪ ಶತ್ರುಗಳ ಕಾಟ ಜಾಸ್ತಿ ಆಗುವಂತದ್ದು, ಅಥವಾ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬರುವಂತದ್ದು, ಅಥವಾ ಸ್ವಲ್ಪ ಲೇಜಿ ಆಗುವಂತದ್ದು, ಇದೆಲ್ಲ ಆಗುವಂತ ಒಂದು ದಿನ ಇದಾಗಿರುತ್ತೆ. ಸೊ ನಿಮ್ಗೆ ಏನಾದ್ರು ಬ್ಯಾಂಕ್ ಅಲ್ಲಿ ಲೋನ್ಗೆ ಅಪ್ಲೈ ಮಾಡಿದ್ದೀರಾ ಅಂದ್ರೆ ಲೋನ್ ಸಿಗುವಂತದ್ದು, ಅಥವಾ ನೀವೇನಾದ್ರು ಹಣಕಾಸಿನ ಒಂದು ಹುಡುಕಾಟದಲ್ಲಿ ಇದ್ದೀರಾ ಅಂತಂದ್ರೆ ಅದಕ್ಕೆ ಒಂದು ಅವಕಾಶ ಸಿಗುವಂತದ್ದು, ಅಥವಾ ನೀವೇನಾದ್ರು ಸಾಲ ತೀರ್ಸಕ್ಕೂ ಕೂಡ ಇದೊಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಉತ್ತಮವಾಗಲಿದೆ. ವೃಷಭ ರಾಶಿಯವರಿಗೆ ಚಂದ್ರನು ನಿಮ್ಮ ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಆ ಏನು ಮನೆಯಲ್ಲಿ ಒಂದು ಪ್ರೀತಿ ವಿಶ್ವಾಸ ಇರುತ್ತೆ, ಒಂದು ಪ್ರೀತಿ ವಾತಾವರಣ ಕೂಡಿರುತ್ತೆ ಅಂತಾನೆ ಹೇಳ್ಬೋದು. ದಂಪತಿಗಳ ಮಧ್ಯದಲ್ಲಿ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗಿರುತ್ತೆ. ಹಾಗೆ ಮಕ್ಕಳ ಜೊತೆನಲ್ಲೂ ಕೂಡ ಒಂದು ಪ್ರೀತಿಯಿಂದ ಕಾಲ ಕಳೆಯುವಂತ ದಿನ ಇದಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವು ಆ ಏನು ಮಕ್ಕಳ ಜೊತೆ ಎಲ್ಲಾದ್ರು ಪ್ರವಾಸ ಹೋಗುವಂತದ್ದು, ಅಥವಾ ಅವರಿಂದ ಖುಷಿ ಪಡುವಂತದ್ದು, ಅವ್ರ ಏಳಿಗೆನ ನೋಡಿ ನೀವು ಸಂತೋಷ ಪಡುವಂತದ್ದು, ಇದೆಲ್ಲ ಆಗುವಂತ ದಿನ ಆಗಿರುತ್ತೆ. ಇವತ್ತಿನ ದಿವಸ ನೀವೇನಾದ್ರೂ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ ಅಥವಾ ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂವು ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಮಿಥುನ ರಾಶಿಯವರಿಗೆ ಚಂದ್ರನು ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಮ ತಾಯಿಯ ಜೊತೆಗೆ ಒಂದು ಒಳ್ಳೆ ಒಡನಾಟ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಭೂಮಿಗೆ ಸಂಬಂಧಪಟ್ಟಿರುವಂತ ಏನಾದ್ರು ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಿರೋರು ಅಥವಾ ಭೂಮಿಯ ಮಾತುಕತೆಗಳೇನಾದ್ರೂ ಇತ್ತು, ತುಂಬಾ ದಿವಸದಿಂದ ಅದು ತಡೆ ಆಗಿದೆ ಅಂತಂದ್ರೆ ಇವತ್ತಿನ ದಿವಸ ನೀವೇನಾದ್ರು ಮಾತಾಡ್ತೀರಾ ಅಥವಾ ಯಾವ್ದಾದ್ರು ಅದಕ್ಕೆ ಸಂಬಂಧಪಟ್ಟಿದ್ದ ಅಪ್ಲಿಕೇಶನ್ ಗಳಿಗೆ ಸೈನ್ ಹಾಕ್ತೀರಾ ಅಂದ್ರೆ ಇವತ್ತಿನ ದಿವಸ ಕೆಲಸಗಳು ನಿಮ್ಗೆ ಸ್ವಲ್ಪ ಈಸಿಯಾಗುತ್ತೆ, ಸ್ವಲ್ಪ ಬೇಗ ಮುಗಿಯುವಂತ ಒಂದು ಆ ಪ್ರಕ್ರಿಯೆ ಇವತ್ತಿನ ದಿವಸ ನಡೆಯುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಹಾಗೆ ಆಂಜನೇಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಒಳ್ಳೆಯ ದಿನಗಳಾಗಿ ಪರಿವರ್ತನೆ ಆಗುತ್ತೆ. ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಮೂರನೇ ಮನೆಯಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಇವತ್ತಿನ ದಿವಸ ನೀವು ಧೈರ್ಯವಾದ ಕೆಲವು ನಿರ್ಧಾರಗಳನ್ನ ತಗೊಳ್ಳುವಂತ ಒಂದು ದಿನ ಇದಾಗಿರುತ್ತೆ. ಅಂದ್ರೆ ನೀವೇನಾದ್ರೂ ಒಂದು ಡಿಸಿಷನ್ ತಗೋಬೇಕು, ತುಂಬಾ ಗೊಂದಲಗಳಿದೆ ಅಂತಂದ್ರೆ ಇವತ್ತು ನೀವು ಕರೆಕ್ಟ್ ಆಗಿ ಒಂದು ಡಿಸಿಷನ್ ತಗೊಂತೀರಾ, ಅದ್ರಲ್ಲೂ ತುಂಬಾ ಧೈರ್ಯವಾಗಿ ನೀವು ಆ ಡಿಸಿಷನ್ ನ ತಗೋತೀರಾ. ಸೊ ಇನ್ನೊಬ್ರು ಅಭಿಪ್ರಾಯ ಕೇಳ್ಬೇಕು, ಈ ಕೆಲಸ ನಾನು ಮಾಡ್ಲಾ ಬೇಡವಾ ಅನ್ನೋಂತ ಯಾವುದೇ ಒಂದು ಭಿನ್ನಾಭಿಪ್ರಾಯಗಳು ನಿಮ್ಗೆ ಇವತ್ತಿರೋದಿಲ್ಲ. ಸೊ ಹಾಗೆ ನಿಮ್ಮ ಸ್ನೇಹಿತರನ್ನ ಮೀಟ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಸಹೋದರ ಸಹೋದರಿಯರನ್ನ ಮೀಟ್ ಮಾಡುವಂತದ್ದಾಗಿರ್ಬೋದು, ಅವ್ರ ಜೊತೆ ಒಂದು ಹ್ಯಾಪಿಯಾಗಿ ಒಂದು ಮೂಮೆಂಟ್ ನ ಕಳೆಯುವಂತದ್ದಾಗಿರ್ಬೋದು, ಇದೆಲ್ಲ ಆಗುವಂತ ಒಂದು ದಿನ ಇದಾಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಏನು ಹಸಿರು ಬಣ್ಣದ ಒಂದು ಬಟ್ಟೆನ ಧರಿಸೋದ್ರಿಂದ ಹಾಗೆ ಈಶ್ವರನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಸಿಂಹರಾಶಿಗೆ ಚಂದ್ರನು ನಿಮ್ಮ ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಮ ಹಣಕಾಸಿನ ವ್ಯವಹಾರ ಏನಾದ್ರು ಮಾಡ್ತಾ ಇದ್ದೀರಾ ಅಂದ್ರೆ ಅದರಲ್ಲಿ ತುಂಬಾ ಶುಭವಾಗುತ್ತೆ. ಹಾಗೆ ಏನಾದ್ರು ಹಣಕಾಸಿನ ನಿರ್ಧಾರಗಳು ತಗೊಳ್ಳುವಂತದ್ದು, ಅದಕ್ಕೆ ಸಂಬಂಧಪಟ್ಟಿದೆ ಯಾವ್ದಾದ್ರು ಅಗ್ರಿಮೆಂಟ್ ಸೈನ್ ಹಾಕೋದು, ಅವೆಲ್ಲ ಮಾಡುವಂತ ಒಂದು ದಿನ ಇದಾಗಿರುತ್ತೆ. ಸೊ ಒಟ್ಟಾರೆಯಾಗಿ ನೀವು ಪ್ರತಿದಿನ ಮಾಡ್ತಿದ್ದಂತ ವ್ಯಾಪಾರದಲ್ಲಿ ಇವತ್ತಿನ ದಿವಸ ಸ್ವಲ್ಪ ಹೆಚ್ಚಿಗೆ ನಿಮ್ಗೆ ಹಣಕಾಸಿನ ಅಭಿವೃದ್ಧಿ ಆಗುವಂತದ್ದು ಅದೆಲ್ಲ ಆಗುವಂತ ಒಂದು ದಿನ ಇದಾಗಿರುತ್ತೆ. ಸೊ ಇವತ್ತಿನ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಸೂರ್ಯನ ಆರಾಧನೆ ಮಾಡೋದ್ರಿಂದ ಹಾಗೆ ಕೇತುವಿನ ಆರಾಧನೆ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಚಂದ್ರನು ನಿಮ್ಮ ಲಗ್ನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಒಂದು ಖುಷಿಯಾದ ಒಂದು ವಾತಾವರಣ ನಿಮ್ಗೆ ಇರುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನಾದ್ರು ಕೆಲಸ ಮಾಡ್ಬೇಕು ಅಂತಂದ್ರೂ ತುಂಬಾ ಖುಷಿ ಖುಷಿಯಾಗಿ ಕೆಲಸ ಮಾಡುವಂತದ್ದು, ಮತ್ತೆ ನೀವೆಲ್ಲಾದ್ರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬರ್ಬೇಕು ಅಂತ ಮನ್ಸಿಗೆ ಫೀಲ್ ಆಗುವಂತದ್ದು, ಅಥವಾ ಕೆಲಸಗಳನ್ನ ಬೇಗ ಬೇಗ ಮುಗಿಸುವಂತದ್ದು, ಒಟ್ಟಾರೆಯಾಗಿ ನೋಡೋಕ್ ಹೋದ್ರೆ ನೀವು ತುಂಬಾ ಚಟುವಟಿಕೆಯಿಂದ ಇರುವಂತ ಒಂದು ದಿನ ಇದಾಗಿರುತ್ತೆ. ಸೊ ಒಂದ್ ಒಳ್ಳೆ ಮೂಡಲ್ಲಿ ಹಾಡುಗಳನ್ನ ಕೇಳುವಂತದ್ದು, ಆ ರೀತಿಯೆಲ್ಲ ಆಗುವಂತ ಒಂದು ದಿನ ಇದಾಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಗಣಪತಿಯ ಆರಾಧನೆ ಮಾಡೋದ್ರಿಂದ ನಿಮ್ಗೆ ಈ ದಿನ ಇನ್ನಷ್ಟು ನಿಮ್ಗೆ ಶುಭವನ್ನು ತರುತ್ತೆ. ಇನ್ನು ತುಲಾ ರಾಶಿಯವರಿಗೆ ಚಂದ್ರನು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಮೂಡು ಫ್ಲಕ್ಚುಯೇಷನ್ ಆಗುವಂತದ್ದು, ಏನಾದ್ರು ಕೆಲಸ ಮಾಡ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಒಂದು ಡಿಸಿಷನ್ ತಗೊಳಕ್ ಆಗದೆ ಇರುವಂತದ್ದು, ಅಥವಾ ನೀವೇನಾದ್ರು ಒಂದ್ ಕೆಲ್ಸಕ್ಕೆ ಕೈ ಇಟ್ರೆ ಸ್ವಲ್ಪ ಅದ್ರಲ್ಲಿ ಲಾಸಸ್ ಕಾಣೋದು, ಅಥವಾ ಆ ಏನು ಖರ್ಚು ಜಾಸ್ತಿ ಆಗುವಂತದ್ದು, ಅದೆಲ್ಲ ಆಗುವಂತ ದಿನ ಇದಾಗಿರುತ್ತೆ. ಏನಾದ್ರು ಒಳ್ಳೆ ಪ್ರಮುಖವಾದ ಕೆಲಸಗಳಿದ್ರೆ ಅದನ್ನ ಮುಂದೂಡೋದೇ ಒಳ್ಳೇದು ಅಂತ ಹೇಳ್ಬೋದು. ಸೊ ಇವತ್ತಂತ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ ಹಾಗೆ ಈಶ್ವರನ ಧ್ಯಾನ ಮಾಡೋದ್ರಿಂದ ಕೂಡ ಬರುವಂತ ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಚಂದ್ರನು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೊಂದು ಅದೃಷ್ಟವಾದ ದಿನ ಅಂತಾನೆ ಹೇಳ್ಬೋದು. ಏನೋ ತುಂಬಾ ದಿನಗಳಿಂದ ಏನಾದ್ರು ಒಂದ್ ಕೆಲಸಗಳನ್ನ ಪೆಂಡಿಂಗ್ ಇಟ್ಟಿದ್ದೀರಾ, ಕೆಲಸಗಳನ್ನ ನಿಮ್ಗೆ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ಅದನ್ನ ಮುಂದುವರ್ಸುವಂತ ಒಂದು ದಿನ ಇದಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನಾದ್ರು ಪೆಂಡಿಂಗ್ ಇಟ್ಟಿರೋ ಕೆಲಸಗಳನ್ನ ಮುಂದುವರ್ಸೋದು, ಹಾಗೆ ಯಾವ್ದಾದ್ರು ಕೆಲಸಗಳಿಗೆ ಪ್ರಯತ್ನ ಪಡುವಂತದ್ದು, ಇದೆಲ್ಲ ಮಾಡೋದ್ರಿಂದ ನಿಮ್ಗೆ ಇವತ್ತಿನ ದಿವಸ ತುಂಬಾ ಶುಭವಾಗುತ್ತೆ. ಹಾಗೆ ಇವತ್ತಿನ ದಿವಸ ನಿಮ್ಮ ವ್ಯಾಪಾರದಲ್ಲೂ ಕೂಡ ಒಂದ್ ಒಳ್ಳೆ ಅಭಿವೃದ್ಧಿ ಸಿಗುವಂತ ದಿನ ಆಗಿರುತ್ತೆ. ಹಾಗೆ ಅದೃಷ್ಟಕರವಾಗಿ ಕೆಲವೊಂದು ನೀವು ತುಂಬಾ ದಿವಸದಿಂದ ಏನಾದ್ರು ಕೆಲಸ ಕಾರ್ಯಗಳಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರಿ, ಯಾವ್ದಾದ್ರು ಒಂದ್ ಕೆಲಸ ಆಗಿಲ್ಲ ಅಂತ ನೀವು ಅನ್ಕೊಂತಿದ್ರು ಕೂಡ ಅದರಿಂದ ನಿಮ್ಗೆ ಶುಭ ಸುದ್ದಿ ಸಿಗುವಂತ ಒಂದು ದಿನ ಇದಾಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಧನಸ್ಸು ರಾಶಿಯವರಿಗೆ ಚಂದ್ರನು ನಿಮ್ಮ ಹತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತು ನಿಮ್ಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುವಂತದ್ದು, ಅಥವಾ ಏನಾದ್ರೂ ಬಿಸ್ನೆಸ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡುವಂತದ್ದು, ಹೊಸ ಹೊಸ ಏನಾದ್ರೂ ಅನ್ವೇಷಣೆಗಳನ್ನ ತಗೊಂಡ್ ಬರ್ಬೇಕು ಅಂದ್ರೆ ಅದ್ರ ಕತೆ ಅದ್ರ ಬಗ್ಗೆ ಮಾತಾಡುವಂತದ್ದು, ಅಥವಾ ನಿಮ್ಮ ಮಾಡ್ತಿರುವಂತ ಏನು ಫ್ಯಾಕ್ಟ್ರಿ ಆಗಿರ್ಬೋದು, ಕಂಪನಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಿರುವಂತ ಕೆಲವು ಮೆಟೀರಿಯಲ್ಸ್ ನ ತಗೊಳ್ಳೋದಾಗಿರ್ಬೋದು, ಆಫೀಸ್ಗೆ ಸಂಬಂಧಪಟ್ಟಿರುವಂತ ಕೆಲವೊಂದು ವಸ್ತುಗಳನ್ನ ಖರೀದಿ ಮಾಡುವಂತದ್ದಾಗಿರ್ಬೋದು, ಇದೆಲ್ಲ ಮಾಡುವಂತ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಸೊ ಇವತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ಒಂದು ಅಭಿವೃದ್ಧಿ ಆಗುತ್ತೆ, ಸ್ವಲ್ಪ ಕೆಲಸಗಳು ಬೇಗ ಬೇಗ ಮುಗಿಯುವಂತ ದಿನ ಕೂಡ ಇದಾಗಿರುತ್ತೆ. ಸೊ ಇವತ್ತಿನ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಗುರುಗಳ ಧ್ಯಾನ ಮಾಡೋದ್ರಿಂದ ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮಕರ ರಾಶಿಯವರಿಗೆ ಚಂದ್ರನು ನಿಮ್ಮ ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತೊಂದು ನಿಮ್ಗೆ ಅದೃಷ್ಟಕರವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನಿಮ್ಗೆ ಒಂದು ಏನು ಉಲ್ಲಾಸಕರವಾದ ದಿನ ಆಗಿರುತ್ತೆ. ಏನಾದ್ರೂ ಕೆಲಸ ಕಾರ್ಯಗಳು ನೀವು ಮಾಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೊಂದು ಒಳ್ಳೆ ಸಾಥ್ ಕೊಡುವಂತ ಒಂದು ದಿನ ಇದಾಗಿರುತ್ತೆ. ಒಟ್ಟಾರೆಯಾಗಿ ನೋಡೋಕೋದ್ರೆ ಇವತ್ತು ಒಂದು ಅದೃಷ್ಟವಾದ ದಿನ. ಏನೇ ಕೆಲಸ ಮಾಡಕ್ ಹೋದ್ರೂ ಅದ್ರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಯಶಸ್ಸು ಸಿಗುತ್ತೆ. ಹಾಗೆ ನಿಮ್ಮ ತಂದೆ ಕಡೆಯಿಂದ ಒಂದು ಒಳ್ಳೆ ಸಪೋರ್ಟ್ ಕೂಡ ನಿಮ್ಗೆ ಸಿಗುತ್ತೆ. ಸೊ ಹಾಗೆ ಇವತ್ತಿನ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನಾಯಿಗಳಿಗೆ, ಅದರಲ್ಲೂ ಕಪ್ಪು ಬಣ್ಣದ ನಾಯಿಗಳಿಗೆ ಆಹಾರ ಅರ್ಪಿಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಶುಭ ಸುದ್ದಿ ಖಂಡಿತವಾಗ್ಲೂ ಸಿಗತ್ತೆ. ಇನ್ನ ಕುಂಭ ರಾಶಿಯವರಿಗೆ ನಿಮ್ಮ ಅಷ್ಟಮದಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಮೂಡ್ ಫ್ಲಕ್ಚುಯೇಷನ್ ಆಗುವಂತದ್ದು, ಅಥವಾ ದಿಢೀರಂತ ಏನಾದ್ರೂ ಖರ್ಚು ನಿಮ್ಮ ನಿಮ್ಗೆ ಬರುವಂತದ್ದು, ಅಥವಾ ದಿಢೀರಂತ ಏನಾದ್ರೂ ಏನೋ ಅನಾಹುತಗಳಾಗೋದು, ಏನಾದ್ರೂ ಒಂದು ದಿಢೀರಂತ ಸುದ್ದಿ ನೀವು ಎಕ್ಸ್ಪೆಕ್ಟೇಷನ್ ಮಾಡದೇ ಇರುವಂತ ಕೆಲವು ಘಟನೆಗಳು ಇವತ್ತಿನ ದಿವಸ ನಿಮ್ಗೆ ನಡೆಯೋ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ ಬೆಳಗ್ಗೆನೆ ಕಾಗೆಗಳಿಗೆ ಆಹಾರನ ಅರ್ಪಿಸಿ ದಿನನ ಸ್ಟಾರ್ಟ್ ಮಾಡೋದ್ರಿಂದ ನಿಮ್ಗೆ ಇವತ್ತಿನ ದಿವಸ ಬರೋ ನೆಗೆಟಿವಿಟಿನ ಸ್ವಲ್ಪ ನೀವು ತಪ್ಪಿಸಬಹುದು. ಇನ್ನು ಮೀನ ರಾಶಿಯವರಿಗೆ ಚಂದ್ರನು ನಿಮ್ಮ ಏಳನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನೀವು ಆ ನಿಮ್ಮ ಮನೆಯಲ್ಲಿ ಒಂದ್ ಒಳ್ಳೆ ಪ್ರೀತಿ ವಿಶ್ವಾಸ ಜಾಸ್ತಿ ಆಗಿರುತ್ತೆ. ಗಂಡ ಹೆಂಡತಿ ಮಧ್ಯದಲ್ಲಿ ಒಂದ್ ಒಳ್ಳೆ ಬಾಂಡೇಜ್ ಬೆಳೆಯುತ್ತೆ. ಹಾಗೆ ನಿಮ್ಮ ಪಾರ್ಟ್ನರ್ಶಿಪ್ಸ್ ಏನಾದ್ರೂ ನಡೀತಿದೆ ಅಂತಂದ್ರೆ ಅದ್ರಲ್ಲಿ ನಿಮ್ಗೆ ಒಂದು ಒಳ್ಳೆ ಏನು ಡೆವಲಪ್ಮೆಂಟ್ ಆಗುವಂತ ಒಂದು ದಿನ ಇದಾಗಿರುತ್ತೆ. ಅದ್ರ ಬಗ್ಗೆ ಏನಾದ್ರು ಮಾತಾಡೋದಾಗಿರ್ಬೋದು, ಅಥವಾ ಅದ್ರ ಅಗ್ರಿಮೆಂಟ್ ಏನಾದ್ರು ಸೈನ್ ಮಾಡುವಂತದ್ದಾಗಿರ್ಬೋದು, ಇದೆಲ್ಲ ಮಾಡುವಂತ ಒಂದು ಶುಭ ದಿನ ಇದಾಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ ಗುರುಗಳ ಧ್ಯಾನ ಮಾಡುವಂತದ್ದು, ಅಥವಾ ಮನೆಯಲ್ಲೇ ಇರುವಂತ ಗುರು ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಹಾಗೆ ನೋಡಿ, ಇವತ್ತಿನ ದಿವಸ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತು ಧನ ತ್ರಯೋದಶಿ ಇದೆ. ಅಂದ್ರೆ ಮಧ್ಯಾಹ್ನದ ಮೇಲೆ ನಿಮ್ಗೆ ತ್ರಯೋದಶಿ ಶುರುವಾಗಿ ಮಾರನೇ ದಿವಸ ಅಂದ್ರೆ ನಾಳಿನ ಮಧ್ಯಾಹ್ನದವರೆಗೂ ತ್ರಯೋದಶಿ ಇರುತ್ತೆ. ಸೊ ಇವತ್ತಿನ ದಿವಸ ತುಂಬಾ ವಿಶೇಷವಾದ ದಿನ. ಇವತ್ತಿನ ದಿವಸ ನೀವ್ ಏನ್ ಮಾಡ್ಬೇಕು, ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಂಡ್ರೆ ಅದು ಲಕ್ಷ್ಮಿ ಸ್ವಲ್ಪ ಅಭಿವೃದ್ಧಿ ಆಗತ್ತೆ. ಸೊ ಏನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಧನಿಯಾ, ಅಂದ್ರೆ ನೀವು ಒಂದು ಕಾಲ್ ಕೆಜಿನೋ ಅಥವಾ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಅಥವಾ ನಿಮ್ ಕೈಲಿ ಸಾಧ್ಯ ಆದಷ್ಟು ಧನಿಯಾನ ತಗೊಂಡ್ ಬಂದು ದೇವರ ಮನೆಯಲ್ಲಿಟ್ಟು ಇವತ್ತು ಅದನ್ನ ಪೂಜೆ ಮಾಡ್ಬೇಕಾಗತ್ತೆ. ಪೂಜೆ ಮಾಡಿ ತದನಂತರ ಈ ದೀಪಾವಳಿ ಹಬ್ಬ ಎಲ್ಲ ಮುಗಿದ್ಮೇಲೆ ಅದ್ರಲ್ಲಿ ಒಂದ್ ಸ್ವಲ್ಪದಷ್ಟು ತಗೊಂಡು ನಿಮ್ಮ ಪಾಟ್ ನಲ್ಲಿ ಹಾಕಿ ಆ ಗಿಡನ ಬೆಳೆಸ್ಬೇಕು. ಅದು ಸ್ವಲ್ಪ ಬೆಳೆದ ನಂತರ ಅದು ಸ್ವಲ್ಪ ಹೂ ಬಿಡಕ್ಕೆ ಸ್ಟಾರ್ಟ್ ಆದ್ಮೇಲೆ ಅದನ್ನ ನೀವು ಸೇವನೆ ಮಾಡ್ಬೇಕಾಗತ್ತೆ. ಇದೇ ರೀತಿನಲ್ಲಿ ಈ ಧನಿಯಾನ ನೀವು ಮುಂದಿನ ವರ್ಷದ ಗಂಟನು, ಯಾಕಂದ್ರೆ ಅದಕ್ಕೆ ಒಂದ್ ಮುಂದಿನ ವರ್ಷ ನೀವು ಹೊರಗಡೆನೆ ಇಟ್ಕೊಂಡ್ರೆ ಅದಕ್ಕೆ ಹುಳ ಏನಾದ್ರೂ ಆಗೋ ಸಾಧ್ಯತೆಗಳಿರುತ್ತೆ. ಆದ್ರೆ ನೀವು ಅದಕ್ಕೆ ಏನ್ ಮಾಡ್ಬೇಕು, ಸ್ವಲ್ಪ ಆ, ಮತ್ತಷ್ಟು ಧನಿಯಾನ ತಗೊಂಡ್ ಬಂದು ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದೇ ಅದೇ ತರ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಗೆ ಮುಂದಿನ ವರ್ಷದ ತನಕನೂ ಆ ಧನಿಯಾ ಹಾಗೆ ನಿಮ್ಮ ಮನೆಯಲ್ಲಿ ಇರುತ್ತೆ. ಅಥವಾ ಹಿಂಗೂ ಮಾಡ್ಬೋದು, ಒಂದ್ ಸ್ವಲ್ಪನಾದ್ರು ಡಬ್ಬಿನಲ್ಲಿ ಹಾಕ್ಬಿಟ್ಟು ದೇವ್ರ ಮುಂದೆ ಇಟ್ಟಿರೋ ಧನಿಯಾನ ಒಂಚೂರು ಡಬ್ಬಿನಲ್ಲಿ ಹಾಕಿ ಅದನ್ನ ನೀವು ಫ್ರಿಡ್ಜ್ ಅಲ್ಲಿ ಎಲ್ಲಾದ್ರೂ ಒಂದ್ ಸ್ವಲ್ಪ ಪ್ರಿಸರ್ವ್ ಮಾಡಿ ಎತ್ತಿಟ್ಕೊಳ್ಳಿ. ಮುಂದಿನ ವರ್ಷದ ತನಕ ಅದು ನಿಮ್ ಮನೆಯಲ್ಲೇ ಇದ್ರೆ ಅದು ಒಂದು ಒಳ್ಳೆ ಅಭಿವೃದ್ಧಿ ಆಗತ್ತೆ, ಒಳ್ಳೆ ಧನಾಗಮ ಆಗತ್ತೆ ಅನ್ನೋದು ಒಂದು ರೂಢಿ ಇದೆ. ಸೊ ಹಾಗಾಗಿ ಇದನ್ನ ಮಾಡಿ ಪ್ರಯತ್ನ ಪಟ್ಟು ನೋಡಿ. ಸೊ ಇದಾಗಿತ್ತು ಈ ದಿನದ ಆ, ದ್ವಾದಶ ರಾಶಿಗಳ ಫಲಾನುಫಲಗಳು. ಹಾಗೆ ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.